ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿ ನಾವಿನ್ನು ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲೇ ಇದ್ದೀವಿ, ಕೆಂಪೇಗೌಡ ಏರ್ಪೋರ್ಟಲ್ಲಿ. ತುಂಬಾ ದೊಡ್ಡದಾಗಿದೆ ಬ್ಯಾಂಗ್ಳೂರ್ ಏರ್ಪೋರ್ಟ್, ತುಂಬ ಚೆನ್ನಾಗಿ ಕೂಡ ಇದೆ. ಇಲ್ಲಿ ಎಲ್ಲ ಬ್ರ್ಯಾಂಡೆಡ್ ಶಾಪ್ಸ್ ಎಲ್ಲ ಥರದ್ದು ಸಿಗುತ್ತೆ ನಿಮಗೆ. ನಿಜ ಹೇಳಬೇಕು ಅಂದರೆ ಬೇಕಾದ್ರೆ ಏರ್ಪೋರ್ಟಲ್ಲೇ ಎರಡು ದಿನ ಕಲೀಬೋದು, ಅಷ್ಟು ಚೆನ್ನಾಗಿದೆ.
That dress is the best.
ಹಾಂ,
ಆ ಡ್ರೆಸ್ ಮಸ್ತಿದೆ.
ಎಲ್ಲದು ಮಸ್ತ್ ಇರ್ತದೆ ಇಲ್ಲಿ ಬಾ.
Let's go. But the chocolate is better. Chocolate is better than everything.
ಹಾಂ,
ಅವಾಗ ನಿದ್ರೆ ಬತ್ತಂಗೆ ಆಗ್ತಾ ಇತ್ತು. ಈಗ ಹನ್ನೆರಡು ನಲವತ್ತೆಂಟು ಆಗ್ತದೆ.
ಈ ಓಷನ್ ಸೌಂಡ್ ಅಲ್ಲ ಇಲ್ಲಿ.
ಅದೇ ಇವಾಗ ಗೊತ್ತೇ ಆಗ್ತಾಯಿಲ್ಲ ನೋಡು, ಐರಿಷ್ ಹೌಸ್ ಇದೆ
ಈಗ ನಿದ್ರೆ ನೆನಪು.
ವಾ, ಮಸ್ತ್ ಇದೆ ಅಲ್ಲ? ಸಣ್ಣ ಬಟ್
ಅಲ್ಲ ನೋಡು, ಮಾಮ್ ವಾವ್.
ಎಲ್ಲೇ.
ಅಲ್ಲಿ ಅಲ್ಲಿ
ಮಾಮ್ ವಾವ್.
Mom wow.
ಉಲ್ಟಾ ಇದು.
ಹಾಂ,
Mom wow.
Wow.
Wow wow.
ಅಲ್ಲಿ ನೋಡು ಲೈಟ್ಸ್.
Wow, my God.
ಇಲ್ಲಿ ಹೊಸ ಏರ್ಪೋರ್ಟಲ್ಲಿ ಅಲ್ಲಿ ವಾಟರ್ ಫಾಲ್ಸ್ ಕೂಡ ಮಾಡಿದ್ದಾರೆ ಚಿಕ್ಕದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲದು ಕೂಡ. ಎಲ್ಲ ಕಡೆ ಗ್ರೀನ್ ಗ್ರೀನ್ ಮಾಡಿಟ್ಟಿದ್ದಾರೆ. ನಿಮಗೆ ಗಿಡಗಳನ್ನೆಲ್ಲ ಜಾಸ್ತಿ ಹಾಕಿದ್ದಾರೆ ಈ ಏರ್ಪೋರ್ಟಲ್ಲಿ. ಸೊ ತುಂಬಾ ಎಲ್ಲದು ಕೂಡ ಗ್ರೀನರಿ ಥರ ಕಾಣಿಸುತ್ತೆ, ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ವಾತಾವರಣನೂ ತುಂಬ ಚೆನ್ನಾಗಿದೆ.
ಪ್ಯಾಕ್ ಮಾಡ್ಲಕ್ಕ.
ಇಲ್ಲಿ ವರ್ಕರ್ಸ್ ಎಷ್ಟು ಹ್ಯಾಪಿ ಆಗಿರ್ತಾರೆ
ಅದೇ
ದಿನಾಗ್ಲೂ, ಎಷ್ಟು ಚಲೋ ಚಲೋ ಪ್ಲೇಸಸ್ ನೋಡೋದಿಲ್ಲ.
ಆ ಕಡೆನೂ ಉಂಟು ನೋಡಿ.
ಹಾಂ, ಸೇಮ್ ಇದ್ದಾನಲ್ವ.
ಆ ಕಡೆ. ಅಪ್ಪ ಅಪ್ಪನ ನಿದ್ದಳಿಕ್ಕೆ ಹೋಗು.
Wow, look at this. Wow, ಎಂಥ ಬೆಸ್ಟ್ ಇದೆ, ತುಂಬ ಚೆನ್ನಾಗಿದೆ ಮಾತ್ರ. ಕೆಂಪೇಗೌಡ ಏರ್ಪೋರ್ಟ್ the best ಚಾಕ್ಲೇಟಿಂದಾನೇ ಮಾಡಿದ್ದು ಇದು ಫುಲ್ಲು. ಆ್ಯಂಡ್ ಕೆಳಗಡೆ ಫುಲ್ ಚಾಕ್ಲೇಟ್ಸ್. ಏನು ಚೆನ್ನಾಗಿದೆ ಅಲ್ವಾ. ಚಾಕ್ ಕೆಫೆ ಚಾಕ್ಲೇಟ್ ಅಂತ, ಚಾಕ್ಲೇಟ್ ಕೆಫೆ. ಅಮ್ಮ ನೋಡಿ, ಚಾಕ್ಲೇಟಿಂದಾನೇ ಮಾಡೋದು ಏರೋಪ್ಲೇನ್.
ಎಂತದ್ದು ಹೌದಲ್ಲ. ಇದು ಇದ್ರದ್ದಾಗೆಲ್ಲ ಕೊಕ್ಕೋ.
ಹ್ಞೂ,
ಅದಕ್ಕೆ ಕೊಕ್ಕೋನು ಇಟ್ಟಿದ್ದಾರೆ.
ಚಾಕ್ಲೇಟ್ ಕೋಕೋ ಇಂದಾನೇ ಮಾಡೋದು. ಅಲ್ಲ, ಅಲ್ಲಿ ಒಳಗಿಂದ ತಡಿ ನೋಡ್ಕೊ. ಇಲ್ಲಿ ಚಾಕ್ಲೇಟ್ಸ್ ನೋಡಿ, ಬಾನ್ ಬಾನ್ ಸ್ಟ್ರಾಬೆರಿ ಅಂತ.
ಇದು bon bon salted caramel, bon bon peanut butter, roasted almonds, cappuccino. ಇದು ಏರೋಪ್ಲೇನ್ ಇದೆ ಚಿಕ್ಕ ಚಿಕ್ಕದು. ಎಲ್ಲ ಸ್ವಲ್ಪ ಫಾಗ್ ಟೈಪ್ ಆಗಿದೆ, ಮಿಸ್ಟ್ ಆಗಿದೆ. ಟಾಫಿ ಕೇಕ್ ಸ್ಲೈಸ್ ಇಲ್ಲೆಲ್ಲ ಆಲ್ಮೋಸ್ಟ್ ಡ್ರಿಂಕ್ಸೇ ಕಾಣಿಸುತ್ತೆ. And the sitting place is also very aesthetic type ಆಗಿದೆ, ಎಸ್ಥೆಟಿಕ್ ಆಗಿದೆ. ಆ್ಯಂಡ್ here kitchen bar ಎಲ್ಲ ಇದೆ. ಆ್ಯಂಡ್ ಇದು ಮಾತ್ರ ನನ್ನ ಫೇವ್ರೇಟ್ ಆಯಿತು, ಚೆನ್ನಾಗಿದೆ. ಹಾಂ ಹ್ಞೂ ಚಂದಿದ್ದು ಎಲ್ಲ. ಅಮ್ಮ ಇದಕ್ಕೆ ಚಾರ್ಜ್ ಹೋಗ್ತಿತ್ತು.
ಮೇಲಿದ್ದು
ಲಮದ್ಲೇನ್ ಲಮದ್ಲೇನ್
ತಿಂಡಿ ತಿಂತ ಚಾರ್ಜ್ ಮಾಡುವ.
ಅವ್ರ ಹೊಟ್ಟೆನೂ ಚಾರ್ಜ್ ಮಾಡುವ, ಕ್ಯಾಮ್ರಾ ಚಾರ್ಜು ಮಾಡುವ.
ನಿಮ್ಮ ಚಾರ್ಜರ್ ಎಲ್ಲಿದ್ದು? ಇದ್ರಾಗಿಲ್ಲ. ಹುಲಿ ನೋಡಿದ್ರೆ ಒಳ್ಳೆ ಹೊಡೆದ.
ಓ ಅಲ್ಲಿ ಹೋಗ್ಬಪ್ಪ ತಡಿ ಬಾ. ಅಲ್ಲಿ ನೋಡಲ್ಲಿ <laughs> ಚಪಾತಿ ಆಗೋಯ್ತು ಹುಲಿ.
ಹುಲಿ ಅದೇ ನಿಜವಾಗ್ಲೂ ಹುಲಿನಾ?
ಪಿಕಾಕ್ ನೋಡು, ಸಿಲ್ವರ್. ಇಲ್ಲ ಲೈಕ್ ಸುಮ್ಮನೆ ಹೇಳ್ತಿದ್ದು ಚಪಾತಿ ಮಡಿಕಿದ್ದಾಳೆ. ಹೊಟ್ಟೆ ಎಂಥದ್ದು ಇಲ್ಲೇ ಪಾಪ, ವಡ್ಕಟ್ಟೆ ಆಗೋಯ್ತು. ಈ ಪಿಕಾಕ್ ನೋಡು, ಸೈಡ್ ಬಾ.
ಅಮ್ಮ ಫೋಟೋ ತೆಗಿಯಮ್ಮ.
ಅಮ್ಮ
ಅಮ್ಮ
ಹುಲಿ ನೋಡುವ, ಹುಲಿ ನಾಗರಾಜ್ ಬಖಾಲಿ. ಅಷ್ಟು ನಿಂಗೆ ನಾಲ್ಕೆ ತೋರಿಸ್ತಿದ್ದು ಹೇಳ್ಕತೆ. Okay, photo session going on.
ಅಯ್ಯೋ, ಹಿಡಿದು ನಮ್ಮ ಬಡ್ಕಟೆ ರೋಡ್ ಹೊಟ್ಟೆಗೆ
ಬನ್ನಿ <laughs> ಹಾಗೆ ಯಾರು ಎಂತ ಕೊಡಿಲ್ಲ. Okay, will go in this.
What's for what? Look at this. ಅಮ್ಮ, ನಿನ್ಕಿಂತ ಫಾಸ್ಟ್ ಹೋಗ್ತಿದ್ದ. ಅವನ್ಕಿಂತ ಫಾಸ್ಟ್.
Oh yeah. Hello ಅಪ್ಪ.
ಅಕ್ಕ, ಅಮ್ಮ ಎಷ್ಟೊತ್ತು ಮುಂದೆ ಹೋಗ್ತಾ ಇಲ್ಲ.
<laughs>
ಎಂತ ಮಾಡ್ತಿದ್ದೀಯೆ? ಡ್ಯಾನ್ಸ್ ಕರ್ದೆ.
ಲೈಟ್ ಇರೋದು ಮಾತ್ರ ಸರಿ.
ಲೈಟ್ ಇದ್ದದ ಹೆಂಗೆ?
ಆ ಥರ ಲೈಟ್ ಇದೆ ಆ ಕಡೆ ಇರೋದು.
ಓ ಕೂಲ್,
ಕೂಲ್ ಪೀಪಲ್.
ಮಸ್ತ್ ಇದ್ದಾರೆ. ಚೇರ್ಗೆ ಎದ್ದು
ಹೌದೌದು, ಚಾರ್ಜ್ ಆಗ್ತಾ ಇದೆ.
ಬೆಸ್ಟ್ ಐಡಿಯಾ ನೋಡು. ಅಪ್ಪ ಫುಲ್ ಎಂತ ಅಮ್ಮ ಬಾ ಅಮ್ಮ ಬಾ ಮಾಡ್ತಿಲ್ಲ ನೋಡು. ಎಲ್ಲ ಫ್ಲೈಟ್ಸ್ ಎಲ್ಲ ಇದ್ದಿಲ್ಲ.
ಅಲ್ಲಿ ನೋಡು, ಆ ಕಡೆ ಮಳೆ ಬರ್ತಾ ಇದೆ.
ನಂಗೂ ಲಾಸ್ಟ್ ಟೈಮ್ ದುಬೈಗೆ ಹೋಗಕ್ಕಾರ ಎಮಿರೇಟ್ಸಲ್ಲೇ ಹೋಗಿ, ಇವಾಗ ಲುಫ್ತಾನ್ಸಾನ. ಹಾಂ ಹಾಂ
ಹೌದು, ಅಮೇರಿಕ.
ಅದು ಅಬು ಯಾವ
ದುಬೈಗೂ ಎಮಿರೇಟ್ಸೇ.
ಬರಾಬರ್.
ಅಷ್ಟೇ ಕ್ಯಾಪ್ ಹಾಕೊಳ್ಳಕ್ಕಾಯ್ತು, ಮಳೆ ಬರ್ತಿತ್ತು. ಇದು ಎಕ್ಸ್ಟೆನ್ಷನ್ ಅಲ್ಲಿ ಮಳೆ. ಇದು ಸ್ವಲ್ಪ ಬೇರೆ ಥರ ಇದಲ್ದ.
ಹ್ಮ್ ಯಾವ್ಯಾವ ನಂಬರ್ ಇದ್ದ ಆ ನಂಬರ್ ಆ ರೋನಲ್ಲೇ ಬರೋದು.
ಆ್ಯಂಡ್ ಇಲ್ಲಿ ನಮಗೆ ಎಂಟರ್ಟೈನ್ಮೆಂಟ್ಗೋಸ್ಕರ. ಹಾಂ,
ನಾನು ಕಂಡೆ ನಾನು
ನಮಗೆ ಬೆಳಗ್ಗೆ ಫಸ್ಟು ಸ್ಯಾಂಡ್ವಿಚ್ ಕೊಟ್ಟರು ಕಾಂಪ್ಲಿಮೆಂಟ್ರಿ ಅಂತ, ಅದು ಎಲ್ಲರಿಗೂ ಕೊಡ್ತಾರೆ. ನಮಗೆ ಬ್ರೇಕ್ಫಾಸ್ಟ್ ಬೇಕು ಅಂದರೆ ನಾವು ಫ್ಲೈಟ್ ಬುಕ್ಕಿಂಗ್ ಮಾಡುವಾಗಲೇ ಬ್ರೇಕ್ಫಾಸ್ಟ್ ಕೂಡ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ, ಅದನ್ನು ಬೈ ಮಾಡಬೇಕಾಗತ್ತೆ. ನಾವು ಜೈನ್ ಬ್ರೇಕ್ಫಾಸ್ಟ್ ಮಾಡಿದ್ದೀವಿ, ಯಾಕೆಂದರೆ ನಾವು ಎಗ್ಗು ತಿನ್ನದೇ ಇರೋ ಕಾರಣ ಸೊ ಜೈನ್ನೇ ನಾವು ಪ್ರಿಫರ್ ಮಾಡ್ತೀವಿ.
ಓಪನ್ ಮಾಡಮ್ಮ. ಯೋಗರ್ಟ್ ಇದ್ದಲ್ಲ.
ಫ್ರಾಂಕ್ಫರ್ಟ್ ರೀಚ್ ಆದ್ವಿ ಏರ್ಪೋರ್ಟ್. ನಾವು we are going to London Heathrow. So ಇವ್ರು ಗೈಡ್ ಮಾಡ್ತಿದ್ದಾರೆ, ಕರ್ಕೊಂಡು ಹೋಗ್ತಿದ್ದಾರೆ. ಏನೋ ನಾವು ಜರ್ಮನಿ ಏರ್ಪೋರ್ಟಿಗೆ ಬಂದ್ವಿ ಫ್ರಾಂಕ್ಫರ್ಟಿಗೆ. ನೆಕ್ಸ್ಟ್ ನಮ್ಮ ಫ್ಲೈಟ್ ಇರೋದು ಲಂಡನ್ ಹೀಥ್ರೋ. ತುಂಬ ಟೈಮ್ ಇಲ್ಲ, ಜಸ್ಟ್ ನಮಗಿಲ್ಲಿ ಹಾಫ್ ಆನ್ ಅವರ್ ಟೈಮ್ ಇರೋದು. ಅದಕ್ಕೆ ಇಲ್ಲೆಲ್ಲ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಗೈಡ್ ಬಂದಿದ್ದಾರೆ ನಮಗೆ ಆ ಕಡೆ ಸೈಡ್ ಎಲ್ಲ ಚೆಕಿಂಗ್ ಎಲ್ಲ ಮಾಡ್ಕೊಂಡು ನೆಕ್ಸ್ಟ್ ಫ್ಲೈಟ್ ಬೋರ್ಡಿಂಗ್ ಹೆಲ್ಪ್ ಮಾಡೋದಕ್ಕೆ ಅಂತ. ತುಂಬ ಬೇಗ ಬನ್ನಿ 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 ಅಂತ ಇದ್ರು, because ನಮಗೆ ಟೈಮ್ ಗ್ಯಾಪ್ ತುಂಬ ಕಮ್ಮಿ ಇದೆ. ನಾವಲ್ಲಿ ಏರ್ಪೋರ್ಟ್ ಆ ಕಡೆ ಸೈಡ್ ಒಳಗೆ ಹೋಗಿ ಆನಂತರ ಫುಲ್ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಚೆಕಿಂಗ್ ಎಲ್ಲ ಇರುತ್ತೆ, ಬ್ಯಾಗು ಅದೆಲ್ಲ ಮುಗಿಸಿ ಎಲ್ಲ ಮಾಡಿಬಿಟ್ಟು ಹೋಗಬೇಕು.
ಇವಾಗ ಲುಫ್ತಾನ್ಸಾನೇನಾ ಅಪ್ಪ?
ತುಂಬಾ ಕಮ್ಮಿ ಟೈಮ್ ಇರೋದ್ರಿಂದ ಸೊ ತುಂಬ ಫಾಸ್ಟ್ ಇರಬೇಕು.
ಇವಾಗಿನ ಫ್ಲೈಟು ಲುಫ್ತಾನ್ಸಾನ ಬೇರೆ?
ಫ್ಲೈಟ್ ಯಾವುದು?
ಇವಾಗ ಇವಾಗ ಮತ್ತೆಲ್ಲ ಚೆಕಿಂಗ್ ಎಲ್ಲ ಇರ್ತಾ ಅಥವಾ ಲೈಕ್ ನಾರ್ಮಲ್ ಫ್ಲೈಟಿಗೆ ಹೋಗ್ಬಿಡ್ಬೇಕು?
ಈಗ ಮತ್ತೆ ಚೆಕಿಂಗ್ ಇರ್ತದೆ. ಚೆಕಿಂಗ್ ಲೇಟ್ ಆಗ್ತು, ಬೇಗ ಹೋಗಿ.
ಹಂಗೆ ಇವಾಗ ಜರ್ಮನಿಲಿದ್ದ ಅಮ್ಮ, Frankfurt Germany.
ಹ್ಮ್
Next London Heathrow ಹೋಗ್ತು. London Bridge ಕರ್ಕೊಂಡು ಹೋಗ್ತಾ make my trip.
ಹೆಚ್ಚಾಗಿ ಕರ್ಕೊಂಡ್ಬಿಡುದು ಮೇನ್ ಇದೆಲ್ಲ.
London Bridge ಮಸ್ತ್.
London Bridge is falling down. <laughs> Typical Indian accent. Already late ಆಗಿದೆ, ಸೊ ಬೇಗ ಹೋಗಬೇಕು ಅಂತ ಎಲ್ಲರೂ ಓಡ್ತಾ ಇದ್ದಾರೆ. ಇವ್ರುಗಳು ಮಾತ್ರ ಹಿಂದೆ ಉಳ್ಕೋತಾರೆ, ಬರೋದೇ ಇಲ್ಲ ಬೇಗ. ಆಚೆ ಕಿಸ್ಕೊ ಮಾರ,
ಮ್ಯಾಕ್ಸ್ ಕುಮಾರ್
ಮ್ಯಾಕ್ಸ್ಕೋ ಮಾರ, ತುನೆ ಕಿಸ್ಕೋ ಮಾರ, ಮ್ಯಾಕ್ಸ್ಕೋ ಮಾರ.
ಕುಮಾರ.
ಒಳಗೆ ಚೆಕ್ಕಿಂಗಲ್ಲಿ ನಮಗೆ ಒಂದೊಂದು ಒಬ್ಬೊಬ್ಬರನ್ನೇ ಕರಿತಾಯಿದ್ರು. ನಮಗೆ ಫ್ಲೈಟ್ ಟೈಮಿಂಗ್ಸ್ ತುಂಬ ಕಮ್ಮಿ ಇದೆ, ಬೇಗ ನಮ್ದು ಆಗಬೇಕು ಅಂದರು ವೇಟ್ ವೇಟ್ ಅಂತ ಇದ್ದರು. ಸೊ ಆಮೇಲೆ ಅಪ್ಪಂದು ಶೇವಿಂಗ್ ಕಿಟ್ಟಲ್ಲಿ ಒಂದಿಷ್ಟು ಲಿಕ್ವಿಡ್ ಐಟಮ್ಸ್ನೆಲ್ಲ ತೊಗೊಳಂಗಿಲ್ಲ, ಇದೆಲ್ಲ ಎಸಿಬೇಕು ಅಂತೆಲ್ಲ ಚೆಕ್ ಮಾಡ್ತಾಯಿದ್ರು. ಯಾಕೆಂದರೆ ಅದು ಹಂಡ್ರೆಡ್ ಎಮ್ ಎಲ್ಗಿಂತ ಜಾಸ್ತಿ ಇರೋದೆಲ್ಲ ಅಲೌ ಇಲ್ಲ ಅಂತ. ಆಮೇಲೆ ವಾಟರ್ ಬಾಟಲ್ ಇದೆಲ್ಲ ಫುಲ್ ಎಸ್ದು ತುಂಬ ಟೈಮ್ ತೊಗೊಂಡ್ರು. ನಮಗೆ ಇದರೆಲ್ಲದ್ರಿಂದ ನಮ್ಮ ಡಿಲೇ ಆಯಿತು, ಫ್ಲೈಟ್ ಕೂಡ ಮಿಸ್ ಮಾಡ್ಕೊಂಡ್ವಿ ನಾವು. ಆಮೇಲೆ ಇನ್ನೊಂದು ಫ್ಲೈಟನ್ನು ಬುಕ್ ಮಾಡ್ಕೊಂಡ್ವಿ ಅಲ್ಲೇ ಮಾತಾಡಿಕೊಂಡು. ಬಟ್ ಏನೂ ಪೇ ಮಾಡೋಕ್ಕೆ ಬಂದಿಲ್ಲ, ಅದೇ ಫ್ಲೈಟ್ ಇದನ್ನು ನೆಕ್ಸ್ಟ್ ಇದಕ್ಕೆ ಮಾಡಿಕೊಟ್ರು. ಅದರಿಂದಾಗಿ ಟೂ ತ್ರೀ ಅವರ್ಸ್ ನಮಗೆ ಫ್ಲಾ ಇದು ಏರ್ಪೋರ್ಟಲ್ಲೇ ಇರೋಕ್ಕಾಯಿತು, ಜರ್ಮನಿ ಫ್ರ್ಯಾಂಕ್ಫರ್ಟ್ ಏರ್ಪೋರ್ಟಲ್ಲಿ. ಇಲ್ಲಾಂದರೆ ನಾವು ಲಂಡನಿಗೆ ಇನ್ನೂ ಸ್ವಲ್ಪ ಮುಂಚೆ ಹೋಗಿ ಹೋಗ್ತಿದ್ವಿ, ಟೈಮು ಇನ್ನೂ ಸ್ವಲ್ಪ ಜಾಸ್ತಿ ಸಿಗ್ತಾಯಿತ್ತು. ಅಮ್ಮಂಗೆ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕರು, ತುಂಬಾ ಖುಷಿ ಆಯಿತು ನಮಗೆಲ್ಲರಿಗೂ ಕೂಡ. ತುಂಬ ಚೆನ್ನಾಗಿ ಮಾತಾಡಿದ್ರು ಅಮ್ಮನ ಜೊತೆ, ನಮ್ಮ ಜೊತೆನೂ ತುಂಬ ಪ್ರೀತಿಯಿಂದ ಮಾತಾಡಿದ್ರು.
Fifteen here at the gate, there is an Indian immigration control necessary for all passengers traveling on this flight.
ಫ್ಲೈಟಲ್ಲಿ ಇದೆಲ್ಲ ಆಗ್ಬಿಡುತ್ತೆ, ಫ್ಲೈಟಲ್ಲಿ ಕೂದಲೆಲ್ಲ ಇದಾಗ್ಬಿಡುತ್ತೆ.
We kindly ask all passengers on the flight to Bangalore to contact my colleague at the white podium in front of the gate with your passport and all necessary travel documents you need to enter the country of India.
ತುಂಬಾ ಖುಷಿ ಆಯ್ತು Germany airport ಕೂತ್ಕೊಳ್ಳೋದಾಗಿ ಕನ್ನಡದವ್ರು ಸಿಕ್ಕಿದ್ದು ತುಂಬಾ ನಿಜ. ಅದು ಊರ್ ಕಡೆಯವರು ಅನ್ನೋದು ಈಗ ಮನೇಲಿ ಹೋದ್ರೆ ಪಕ್ಕದಲ್ಲೇ ಆ ಥರ
You must perform this check before you can board the aircraft later on, so we kindly ask all passengers to perform this check now to avoid any boarding delays.
ಬರ್ತೀನಿ. ಹಾ, ಆ ಕಡೆ ಬರ್ತೀನಿ ನೀವು.
ಅವರೇ ಬಂದು ಮಾತಾಡ್ಸ್ರು ತುಂಬ ಪ್ರೀತಿಯಿಂದ. ಅಮ್ಮನಿಗೂ ತುಂಬ ಇಷ್ಟ ಆಯಿತು, ನಮಗೂ ತುಂಬ ಖುಷಿ ಆಯಿತು. ಅಲ್ಲಿ ನಾವು ಸುಮ್ಮನೆ ಕೂತಿದ್ವಿ, ಏನು ಮಾಡೋದು ಗೊತ್ತಾಗ್ತಾ ಇರಲಿಲ್ಲ. ಟೂ ಅವರ್ಸ್ ಸುಮ್ಮನೆ ಏರ್ಪೋರ್ಟಲ್ಲಿ ಕೂತಿದ್ವಿ. ಅವ್ರ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು.
ಖುಷಿ.
ಹಂಗೋ ಲಂಡನ್ ಹೀತ್ರೋಗೆ ಹೋಗಲೇ ಫ್ಲೈಟ್ ಅಲ್ಲ ಬೋರ್ಡ್ ಮಾಡ್ತಿದ್ದು. ಇವತ್ತಿನ ಎರಡನೇ ಫ್ಲೈಟ್.
ಮೂರರಿಂದ ನಾಲ್ಕು ಗಂಟೆ ಏರ್ಪೋರ್ಟಲ್ಲೇ ಕೂತ್ಕೊಂಡು
ಹಾಂ, ಅದೇ
ಇದೊಂಥರ ರಶ್ ಇದ್ದಂಗೆ ಕಡಿಮೆ ಜನ.
ಇದು ಬೇರೆ.
Thank you. Flight board ಮಾಡ್ತಿದ್ದಂಗೆ ನನಗೆ ಮತ್ತು ಆರುಷಿಗೆ ಹಬೀಬೋ ಬೇರ್ಸ್ ಕೊಟ್ಟರು. ತುಂಬಾ ಖುಷಿ ಆಯಿತು ನಮಗೆ, ಇದು ನಮ್ಮ ಫೇವ್ರೇಟ್ ಆಗಿತ್ತು. ಆರುಷಿ ಏರ್ಪೋರ್ಟಲ್ಲಿ ತೊಗೊಳ್ಳೋಣ ಅಂತಿದ್ಲು ಅಪ್ಪಂಗೆ. ಸೊ ಅದು ಕೊಡ್ತಿದ್ದಂಗೆ ಆರುಷಿ ಮುಖ ಅರಳೋಯ್ತು ಅಂತಲೇ ಹೇಳ್ಬೋದು. ಲುಫ್ತಾನ್ಸ ಫ್ಲೈಟ್ ಏನಿದೆ ತುಂಬಾ ದೊಡ್ಡದಾಗಿದೆ ಇದು. ಹಿಂದೆ ನಮ್ಮದು ಹಿಂದ್ಗಡೆ ಇತ್ತು, ತುಂಬಾ ಆಲ್ಮೋಸ್ಟ್ ತುಂಬಾ ಹಿಂದಿತ್ತು. ಆರುಷಿಗೆ ಕಲರ್ ಪೆನ್ಸಿಲ್ಸ್ ಮತ್ತು ಚಿಕ್ಕ ಬುಕ್ ಕೂಡ ಕೊಟ್ಟಿದ್ದರು, ಕಲರಿಂಗ್ ಬುಕ್ಕು, ಅವಳಿಗೆ ಟೈಮ್ ಪಾಸ್ ಆಗೋಕ್ಕೆ ಅಂತ. ಮಕ್ಕಳಿಗೆಲ್ಲ ಕೊಡ್ತಾರೆ, ಇಲ್ಲಾಂದರೆ ಅವ್ರು ಕೆಲವೊಂದು ಸತಿ ಕ್ರ್ಯಾಂಕಿ ಆಗ್ಬೋದು ಅಂತ. ನಾವು ಇಲ್ಲಿ ಫ್ರಾಂಕ್ಫರ್ಟ್ ಅಂದರೆ Germany to India timings calculate ಮಾಡಿದ್ರೆ three hour thirty minutes difference ಇದೆ. ಮಾರ್ನಿಂಗ್ ಇದರಲ್ಲೇ ಬರುತ್ತೆ ತ್ರೀ ಅವರ್ ಥರ್ಟಿ ಮಿನಿಟ್ಸ್. ಅದೇ ನಾವು ಇಂಡಿಯಾ ಮತ್ತು ಲಂಡನ್ ಇದು ಕ್ಯಾಲ್ಕುಲೇಟ್ ಮಾಡಿದ್ರೆ ಫೋರ್ ಅವರ್ ಥರ್ಟಿ ಮಿನಿಟ್ಸ್ ಆಗುತ್ತೆ, ಒನ್ ಅವರ್ ಜಾಸ್ತಿಯಲ್ಲಿ ಏನು ಡಿಫ್ರೆನ್ಸ್ ಇದು ಮಾಡಿದಾಗ. ನಮ್ಮದು ಫ್ಲೈಟ್ ಇಲ್ಲಿ ಜರ್ಮನಿ ಟು ಲಂಡನ್ ರೀಚ್ ಆಗೋದಕ್ಕೂ ಕೂಡ ಒನ್ ಅವರ್ ಥರ್ಟಿ ಮಿನಿಟ್ಸೇ ಬೇಕಾಗ್ತಿತ್ತು, one hour thirty minutes. So ನಾವಿಲ್ಲಿ ಎಷ್ಟು ಗಂಟೆಗೆ ಹೊರಟಿದ್ವೋ, ಇವಾಗ ಒಂದು ಟೂ ಓ ಕ್ಲಾಕಿಗೆ ನಾವಿಲ್ಲಿ ಹೊರಟಿದ್ದೀವಿ ಅಂದರೆ ಅಲ್ಲಿ ಕೂಡ ಸೇಮ್ ಟೂ ಓ ಕ್ಲಾಕಿಗೆ ರೀಚ್ ಆದಂಗೆ ಇರ್ತಿತ್ತು. ಸೊ ನಮಗೆ ಟೈಮ್ ಒಂಥರ ಒನ್ ಅವರ್ ಮತ್ತೆ ಸೇವ್ ಹಾಕ್ಕೊಂಡು ಮತ್ತೆ ನಾವು ಅಲ್ಲೇ ಹಿಂದಿನ ಟೈಮಿಗೆ ಬಂದಂಗೆ ಅನಿಸ್ತಾ ಇತ್ತು. ತುಂಬ ಸತಿ ಇಲ್ಲಿ ಅದೇ ಥರ ಒಂಥರ ಟೈಮಿಂಗ್ಸ್ ಚೇಂಜ್ ಆಗ್ತಾಯಿತ್ತು. ಇಂಡಿಯಾಯಿಂದ ಇಲ್ಲಿ ಬಂದ ತಕ್ಷಣ ಮತ್ತೆ ನಾವು ಟೈಮ್ ಹಿಂದೆ ಹೋಗ್ತಾ ಹೋದ್ವಿ. ಇಲ್ಲಿ ಟೈಮ್ ಮುಂದೆನೇ ಹೋಗ್ತಾ ಇರಲಿಲ್ಲ. ಇವತ್ತು ಫುಲ್ ಬರೀ ಎಲ್ಲ ಟೈಮ್ ಕೂಡ ಹಿಂದೆ ಹಿಂದೆ ಹಿಂದೆನೇ ಹೋಗ್ತಾ ಇದ್ದೀವಿ. ಒಂಥರ ಚೆನ್ನಾಗಿದೆ ಇದೊಂಥರ. ಇಲ್ಲಿ ಫನ್ನಿ ಥಿಂಗ್ ಎಂಥದಂದರೆ ಮತ್ತೆ ನಂಗೆ ಟೈಮ್ ಟ್ರಾವೆಲ್ ಮಾಡ್ಕೊಂಡು ಒನ್ ಅವರ್ ಹಿಂದೋದು.
ಅಲ್ಲಿ ಅಷ್ಟು ಟೈಮ್ ಕಳ್ಕೊ ಬಂದಿದ್ದ, ಮತ್ತು ಅದೇ ಟೈಮಿಗೆ ಬಂದು.
ಹಾಂ, ಇಲ್ಲಿ ಜರ್ಮನೀಲಿ ಲೈಕ್ ಟೂ ಓ ಕ್ಲಾಕ್ ನಾವು ಇಲ್ಲಿ ಬಿಟ್ಟಿದ್ದು, ಇಲ್ಲಿ ರೀಚ್ ಆಗಿ ತ್ರೀ ಥರ್ಟಿ ಅಲ್ಲಿ ಟೈಮಿಂಗ್ಸ್ ಪ್ರಕಾರ. ಬಟ್ ಇಲ್ಲಿ standard timings two thirty, so one hour ಮತ್ತೆ ನಾವು ಹಿಂದೆ ಹೋದ್ವಿ. ದಿನ ಮುಗಿತಾನೇ ಇಲ್ಲ, ಹಿಂದೆ ಹಿಂದೆನೇ ಹೋಗ್ತಾ ಇದ್ವಿ ನಾವು.
ನಮ್ಮ ಜರ್ನಿಯಲ್ಲಿ ನಮಗೆ ಅಲ್ಲಿಂದ ಇಲ್ಲಿಯವರೆಗೂ ಹೆಚ್ಚಿನವರು ಇಂಡಿಯನ್ಸೇ ಕಾಣಿಸ್ತಾ ಇದ್ದಾರೆ. ಲಂಡನಿಗೆ ಬಂದರೂ ಇಂಡಿಯನ್ಸೇ ತುಂಬಾ ಕಾಣಿಸ್ತಾ ಇದ್ದಾರೆ. ಒಂದು ಖುಷಿ ವಿಷಯ ಅಂದರೆ. ಹಾಗೆ ಜರ್ಮನಿ ಹೋದಾಗಲೂ ಅಷ್ಟೇ, ಎಲ್ಲೂ ನೋಡಿದ್ರು ಇಂಡಿಯನ್ಸೇ ಸಿಗ್ತಾ ಇದ್ರು.
ಜರ್ಮನಿಗಿಂತ ಲಂಡನಲ್ಲಿ ಬರ್ತಿದ್ದಂಗೆ ವರ್ಕರ್ಸ್, ಹಾಂ
ಜರ್ಮನಿಲೂ ಅಕ್ಕಪಕ್ಕ ಎಲ್ಲ ಕೂತಾರೆಲ್ಲ ಕನ್ನಡದಲ್ಲೇ ಮಾತಾಡ್ತಿದ್ದ ಹಿಂದೆ ಮುಂದೆ ಎಲ್ಲ. ಇಲ್ಲೂ ಅಷ್ಟೇ, ಒಳಗೆ ಬರ್ತಿದ್ದಂಗೆ ಎಲ್ಲ ನೋಡಿದ್ರು
ಇಲ್ಲಿ ವರ್ಕರ್ಸ್ ಎಲ್ಲರೂ ಇಂಡಿಯನ್ಸೇ ಇದ್ರು.
ಇಂಡಿಯನ್ಸೇ ಸಿಗ್ತಾ ಇದ್ದಾರೆ.
ಚಲೋ ಆಯ್ತು ಎಲ್ಲ ಒಂಥರ ಇಂಡಿಯನ್ಸ್ ಮುಖ ನೋಡಿ ಸ್ವಲ್ಪ ಖುಷಿ ಆಯ್ತು.
ಅಲ್ಲಿಂದ ಇಲ್ಲಿ ನೋ ಬಂದರೂ ಒಂಥರ ಇಂಡಿಯಾದಲ್ಲೇ ಓಡಾಡ್ತಿದ್ದೀವೇನೋ ಅನ್ನೋ ತರಹ ಫೀಲ್ ಆಗ್ತಿತ್ತು.
ನಂಗುಳ್ದಮ್ಮ
ಅದು ಹೌದು ಕಾಣುತ್ತೆ.
ಏ ಅಲ್ಲ ಅನಿಸ್ತಿತ್ತು, ಅಲ್ಲ ಅಲ್ಲ, ನಂಗುಳ್ದೊಂದು ಕರಿ ಬ್ಯಾಗ್ ಎರಡು ಇತ್ತು ಅಲ್ದ ದೊಡ್ಡ ದೊಡ್ಡದು. ಆಮೇಲೆ ಒಂದು ಎಷ್ಟು ಸಾಧ್ಯನೇ
ಹ್ಞೂ, ಇದು ನಂಗೆ ಇದು ನಂಗಳದ್ದೇ ಈಗ ಬಂದಿದ್ದು ನಮ್ಮದೇ.
ಇಲ್ಲ ಅಮ್ಮ ನೋಡಿ ಸರಿಯಾಗಿ.
ಈ ಸೀರೆ
ಬ್ರ್ಯಾಂಡು I ಸೀರೆ ಬ್ರ್ಯಾಂಡು.
ಅವರು ಟೂ ಡೇಸ್ ಬ್ಯಾಕ್ ಸಂಡೇ ನನಗೆ ನಾಲ್ಕು ಜನ ಬಂದು ನಾವೆಲ್ಲ ಮೇಲಿಂದ
ಚಲೋ ಆಗ್ತದೆ ಮಸಾಲೆ.
ಈಗ ಇನ್ನೊಂದು
ಕೆಳವರೆಗೆ ಕ್ಲೀನ್ ಮಾಡಿಕೊಡ್ತೀವಿ ಅಂತ ಹೇಳಿದಾರೆ ಅವರು.
ಕೂತ್ಕೊಬಿಡು, ನಂಗೂ ಕೂತ್ಕೊಂಡು ಹೋಗ್ಬಿಡು, ಒಂದು ರೌಂಡ್ ಹಾಕೋ.
ಅದಕ್ಕೆ ನೀವು ಸಂಡೇ ಸ್ಯಾಟರ್ಡೇಗೆ
ನಾನು ಯಾರು ಹಂಗೆ
ಅವಾಗ ಅಮ್ಮ ಎತ್ಕೊತ್ ಹಿಂಗೆ ನಿನ್ನ ಬ್ಯಾಗ್ ಹಿಂಗೆ ಎತ್ಕೊಬಿಡ್ತು.
ಎರಡು ಮನೆಯೂ ಕ್ಲೀನ್ ಮಾಡ್ಕೊಂಬಿಡಿ, ಕ್ಲಿಯರ್ ಮಾಡ್ಕೊಂಬಿಡಿ.
ಅವಳನ್ನು ಕೂಡ್ಲಿ ನಿಂಗೆ ಅಂತ.
ಸ್ವಲ್ಪ ಎಕ್ಸ್ಟ್ರಾ ವರ್ಕ್ ಮಾಡಿಕೊಂಡು.
ಇನ್ನೊಂದು ಬಂತಲ್ಲ, ಅದು ನಾವಳ್ದಲ್ಲ.
ಈಗ ಎರಡು ಹಾಂ, ರೀಚ್ ಆದ್ವಿ ಈಗ.
ಇದು ಐಸಿಗೆ.
ಒನ್ ಈಗ ಲಂಡನ್ ರೀಚ್ ಆದ್ವಿ ಇವಾಗ.
ಇದು ನಂಗಳತೆ ಹಾಕಿರೋ ಅರ್ಶೆಲ್ಲ
ಈಗ
ಆರುಷಿ.
ಕಾಲ್ ಮಸಾಜು.
ಮಕ್ಕಡ ಮಕ್ಕಡ
ಹಾಗೆ ಇದೆ.
ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಬಿಗ್ ಥಮ್ಸ್ ಅಪ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ.
ಇರೋ ಅನ್ಕೊಂಡಿರ
ಏನು wheel.
ಯಾರು ನಿಜ ನಂಬ್ಕಂಗು ಕಡೆಗೆ.